ಹ್ಞೂ ಈಗ ನೋಡ್ರಪ್ಪ, ನಾವು ಮದುವೆ ಹಾಲಿಗೆ ಬಂದಿರಿ. ನಾವು ಮದುವೆ ಹಾಲೆಲ್ಲ ಮಸ್ತ್ ಡೆಕೋರೇಟ್ ಮಾಡ್ಯಾರ ನೋಡ್ರಿ ಇಲ್ಲಿ. ನಮ್ಮ ಕಲಿದಾರ ಇದು ಅಷ್ಟು ಡೆಕೋರೇಟ್ ಎಲ್ಲ ಜವಾಬ್ದಾರಿ ತೊಗೊಂಡು ಕಲಿ ಮಾಡ್ಯಾರ ನೋಡ್ರಿ ಇದನ್ನ ಅಷ್ಟುನು. ಮುಂದೇನ್ರಿ ಇಲ್ಲೆಲ್ಲ ನಾವು ಬಂದೀವ್ರಿ ಈಗ, ಯಾಕಂದ್ರೆ ಸಾಮಾನೆಲ್ಲ ಹೇರ್ಕೊಂಬಂದಾರಿ. ಆಮೇಲೆ ಗಾದಿ ಒಂದು ಅಲ್ಲೇ ಐತ್ರಿ ಮದುಮಗಳದು, ಹಂಗಾಗಿ ಅದನ್ನೊಂದು ತೊಗೊಂಬಂದೀವ್ರಿ. ಈಗ ಎಲ್ಲ ಒಳಗನು ಡೆಕೋರೇಟ್ ಮಾಡ್ಯಾರ್ರಿ. ಮಸ್ತ್ ಅಂದ್ರೆ ಮಸ್ತ್ ಸೂಪರ್ ಆಗೈತೆ ಬಿಡ್ರಿ, ಹೌದಿಲ್ರಿ ಡೆಕೋರೇಟ್?
ಮಸ್ತ್ ಆಗೈತಿ. ಇನ್ನೂ ನಾವು ಒಳಗೆ ಹೋಗ್ಬೇಕು, ಅಲ್ಲಿ ಒಳಗಿಂದ ಡೆಕೋರೇಟ್ ನೋಡ್ಬೇಕು ಇನ್ನು.
ಹ್ಞೂ ಹೌದ್ರಿ. ಇಲ್ಲಿ ನೋಡ್ರಿ ಇಷ್ಟು ಮಂದಿ ಅದಾರ, ನಮ್ಮ ಚಾಚಾ, ನಮ್ಮ ಮಾಮವ್ರು ಎಲ್ಲಾರು ಗನಿಯರ.
ಏನದು ಓಪನ್ ಇಲ್ಲಿದೆ ಯಾಕತ್ತಾರ? ಹಾಂ ನಡ್ರಿ, ಓಪನ್ ಆತ್.
ದುಡ್ಡ
ಅದು ಓಪನ್ ಐತಿ ತೆಗ್ಯಾಕ, ಅದಕ್ಕೆ ಹಾಂ ತೆಲಿಬೇಕ, ನಿಮ್ಮ ಕಡೆ ತೆಲಿಯಿಲ್ಲ ನಡ್ರಿ. ವಾವ್ ನೋಡ್ರಿ, ಡೆಕೋರೇಟ್ ಸೂಪರ್ ಆಗೈತಿ. ಹೌದನ? ಓ ದುಡ್ಡು ಡೆಕೋರೇಟ್ ನೋಡ್ರಿ, ಸಿಂಪ್ಲಿ the best ಐತಿ. ಸೂಪರ್ ಅಂದ್ರೆ ಸೂಪರ್ ಐತಿ. ಆಮ್ಯಾಗ ಲಾಸ್ಟ್ ಟೈಮ್ ನಾವು ಇದ ಹಾಲ್ ಒಳಗೆ ಖಾದರೊಂದು ಮದ್ವೆ ಆಗೈತಿ. ಹಾಂ ಹೌದನ? ಅದೆಲ್ಲ ಬರ್ತದೆ ನೀನು ಅದ್ರ ಬ್ಯಾಕ್ ಸೈಡ್ ಬ್ಯಾಕ್ ಸೈಡ್ ಅದು ಬರ್ತೈತಿ. ಆಮ್ಯಾಗ ಅಲ್ಲಿ ಚೇರು ಐತ್ರಿ. ಆಯ್ತಮ್ಮನ್ನ. ವಾವ್ ಸೋನು, ಕಸ ಡೆಕೋರೇಟ್ ಸೂಪರ್. ಈಗ ನೋಡ್ರಿ, ಸ್ಟೇಜ್ ಮ್ಯಾಗಂತೂ ಡೆಕೋರೇಟ್ ಮಾಡ್ರೆ ನೀವು ನೋಡಿದ್ರಿ. ಈಗ ಇದೆಲ್ಲ ಏನೈತಲ್ರಿ, ಅದ್ರ ಬ್ಯಾಕ್ ಸೈಡ್ ಬರ್ತೈತಿ. ಇವೆಲ್ಲ ಬಂತ್ರಿಪ್ಪ ಅಂತ ಹೇಳಿದ್ರೆ ಆಮ್ಯಾಗ ಡೆಕೋರೇಟ್ ಸೂಪರ್ ಅಂದ್ರೆ ಸೂಪರ್ ಕಾಣ್ತೈತಿ. ಬರ್ರಿ, ನಿಮಗೆ ತೋರಿಸ್ತೇನೆ ನಾನೀಗ ಏನ್ರಿಪ್ಪ ಅಂತ ಹೇಳಿದ್ರೆ, ಇದು ನೋಡ್ರಿ ಮಧುಮಕ್ಳು ಕುಂದ್ರ ಅಂತ ಟೇಬಲ್. ಟೇಬಲ್ ಅಂತಾರೋ, ಚೇರ್ ಅಂತಾರೋ, ಕುರ್ಚಿ ಅಂತಾರೋ, ಇದಕ್ಕೆ ಏನಂತೀರಿ ನೀವು ಅನ್ರಿ. ಇದ್ರ ಮ್ಯಾಗ ಮಧುಮಕ್ಳು ಕುಂದಿರ್ತಾರೆ ನೋಡ್ರಿ. ಈಗ ಹಾಲ್ ಮಾತ್ರ ಸೂಪರ್ ಐತ್ರಿ. ಗನಿ, ಇದನ್ನ ಕಾಟನ ಏನ ಏನಿದೆ? ಮಂಚ. ಮಂಚ ನೋಡ್ರಿ ಸೂಪರ್ ಐತಿ, ಕಟ್ಟಿಗೆ ಮಂಚ. Very very awesome design, new design. ಈಗ ನೋಡ್ರಿ ಎಲ್ಲ ಅದನ್ನು ಫಿಟ್ ಮಾಡಾಕತ್ತಾರೆ. ಇದೆಲ್ಲ ಫಿಟ್ ಮಾಡಿದ್ರಿಪ್ಪ ಅಂತ ಹೇಳಿದ್ರೆ ಇದ್ರ ಮ್ಯಾಗ ಏನದಲ್ರಿ, ಬಾಂಡೆ ಸಾಮಾನೆಲ್ಲ ಬಂದು ಕುಂದಿರ್ತಾವು. ಅವು ಕುಂದ್ರಂಗಿಲ್ರಿ, ನಾವು ಕುಂದಿರ್ಸ್ಬೇಕು. ಇಲ್ಲಿ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಐತಿ ಇದು. ನೋಡ್ರಿ, ಹೆಣ್ಮಕ್ಳು ಮದ್ವೆ ಮಾಡ್ಕೊಡ್ಬೇಕಂತ ಹೇಳಿದ್ರೆ ಇಷ್ಟೆಲ್ಲ ಸಾಮಾನು ಕೊಡ್ಬೇಕು. ಅಂದ್ರೆ ನಾವು ನಮ್ಮ ಯೋಗ್ಯತೆ ತಕ್ಕ ಸಾಮಾನು ಕೊಡ್ಬೋದು. ಇದೆಲ್ಲ ಬಾಂಡೆ ಸಾಮಾನು ಅದಾವ್ರಿ ಇಲ್ಲೆಲ್ಲ. ಈ ಬಾಂಡೆ ಸಾಮಾನು ಏನ್ರಿಪ್ಪ ಅಂತ ಹೇಳಿದ್ರೆ ಎಲ್ಲ ಈಗ ಜೋಡಿಸಿ ಜೋಡಿಸಿ ಇಡಿಬೇಕು ನೋಡ್ರಿ.
ಇಲ್ಲಿ ನೋಡ್ರಿ, ಈಗ ಪಲ್ಲಂಗೆಲ್ಲ ಶಿಫ್ಟ್ ಮಾಡಕತ್ತಾರ. ಅಂದ್ರೆ ಪಲ್ಲಂಗೆಲ್ಲ ಹಾಕಿಟ್ಟು ಈಗ ಇದ್ರ ಮೇಲೆ ಬಾಂಡೆ ಸಾಮಾನ ಹೊಂದಿಸೋದ್ರಿ. ಬೆಳಿಗ್ಗೆ ಆಗೋದಿಲ್ಲ ಅಂತೇಳಿ ಈಗ ಎಲ್ಲ ಇದ್ರ ಮೇಲೆ ಹೊಂದಿಸಿಟ್ರ ಆತಂತೇಳಿ ಈಗ ಪಲ್ಲಂಗೆಲ್ಲ ಫಿಟ್ ಮಾಡತ್ತಾರ ನೋಡ್ರಿ. ಇದು ಕಟ್ಗಿದ ಪಲ್ಲಂಗ್ ರೀ, ಭಾಳ ಮಸ್ತ್ ಐತ್ರಿ ಇದು ಒಂದು. ಆಮೇಲೆ ಇಲ್ಲಿ ನೋಡ್ರಿ, ಇದು ಇದಾರಿ ಈಗ ತೊಗೊಂಬಂದ್ ನಾವು ಗಾದಿ. ಆಮೇಲೆ ಡಬರಿಗಳು ಇಲ್ಲಿ ಎಲ್ಲ ಹುಬ್ಳ್ಯಾಗಿಂದ್ರ ಪ್ಯಾಕಿಂಗ್ ಮಾಡ್ಸ್ಕೊಂಬಂದು ಬಾಂಡೆ ಸಾಮಾನು ಅಷ್ಟು ಇವು ಅಷ್ಟು ಹೋದ್ ನೋಡ್ರಿ. ಇವಿಷ್ಟು ಚೀಲ, ಆಮೇಲೆ ಕುರ್ಚೆ ಹೌದಿಲ್ಲ ನವಾಜ, ಇವ ಹೌದು, ಫ್ಯಾನ್, ಕುಕ್ಕರ್ ಎಲ್ಲ ಇವು. ಆಮೇಲೆ ಇಲ್ಲಿ ಟ್ರೆಜರಿ ರೀ. ಇದು ಮಾಮ್, ಇದು ಏನಿದೆ?
ಇದು ಮೇಕಪ್ ಸೆಟ್ಟಿಂದ
ಎಲ್ಲ ಏ ಮತ್ತೆ ದುಡಾಕ ಬರಲ್ತಲ್ಲ ಇದು. ತಡಿ, ಹತ್ತ ಬಂದು ನೋಡೋಣ.
ಐತ್ ಬಿಡು.
ಎಲ್ಲ
ಮೇಕಪ್ ಸೆಟ್ಟಿಂದ
ಹ್ಞೂ ನೋಡ, ನಷ್ಟು ಆರಾಮ್ ನಿಂತ್ಕೊಂಡು ಮೇಕಪ್ ಮಾಡ್ಕೋಬೋದು.
ಮಸ್ತ್ ಐತೆ.
ಇಲ್ಲೆಲ್ಲ ಮೇಕಪ್ ಸಾಮಾನು ಇಡ್ಬೋದು, ಹೌದಿಲ್ಲ?
ಅವು ಇಸ್ತಿ ಬಾರ ಮತ್ತೆ ಬೋಟ್ ಅವು ಮತ್ತೆ ಹೊಚ್ಚಾಕ ಬರಂಗ ಮತ್ತವು.
ಇಲ್ಲಿ ಇಡೋದೈತ್ ಮಮ್ಮಿ, ಇಲ್ಲಿ ಭಾಳ ಸೂಪರ್ ಐತ್ ನೋಡು.
ಏನ ಪೌಡ್ರ, ಬ್ಯಾಂಗಲ್ಸ್.
ಹಾಂ, ಆಮೇಲೆ ಇದಕ್ಕೆ ಇದನ್ನು ಬರ್ಬೋದೇನ ಲೈಟ್? ಇಲ್ಲ ಐತಲ್ಲ ಲೈಟ್,
ಹಾ, ಲೈಟ್ ಅಲ್ಲ ಇದು. ಕೀಲಿ ಐತಿ ಇದು, ಕೀಲಿ ಕೀಲಿ ಇಲ್ಲ ನಮ್ಮ ಹತ್ರ.
ಲೈಟನ್ನು ಹಾಕ್ಬೋದು ಇದಕ್ಕೆ. ಸೂಪರ್ ಐತ್ ಬಿಡ.
ಬಾರಿ ಐತಿ ನೋಡಿ.
ಪಲ್ಲಂಗ್ ಅಂತ ಶಿಫ್ಟ್ ಆತ್ರಿ ಈಗ. ಅವನೇನು ಪಲ್ಲಂಗ್ ಮೇಲೆ ಹೊಂದಿಸ್ತರು.
ಇದನ್ನ ತಳಗ ಹಾಕವು, ಅದನ್ನ ಇಕ್ಕ, ಆಮೇಲೆ ತಗೊಂಡ್ ಬರ್ತೈತಿ.
ತೊಗೊಂಬಿಡ್ರಿ ಒಬ್ಬರು ಸಾಮಾನು ಸಾಮಾನು ತೊಗೊಂಬಿಡ್ರಿ ಈಗ.
ಇಲ್ಲೇ ಬಾಜುನ ಹೊಂದ್ಸದ ನೋಡ್ರು. ಇವು ಡಬರಿ, ಇವು ಡಬರಿ ಗುಂಡಿ, ಆ ಇದು ಬಾಂಡೆ ಸ್ಟ್ಯಾಂಡ್.
ಓಪನ್ ಮಾಡ್ರಿ, ಓಪನ್ ಮಾಡ್ರಿ ಎಲ್ಲ.
ನೀ ನೋಡಿದ ಸ್ಟೀಲಿಂಗ್ ಗುಂಡಿ ನಮ್ಮ ಚಾಚಿ ಹಿಡ್ಕಂದಾರಲ್ರಿ, ನಮ್ಮ ತಮ್ಮ ತಗೊಂಬಂದನ್ರಿ ಖಾದಾರ್.
ಬಂದಿದ್ಯಾ?
ಏನಾತ? ಏ ಏನ್ಲ ಅದಕ್ಕೆ?
ಇಲ್ಲೊಂದು ಹಾವಳಿ ಐತಿ.
ಚಿರಾತಿ ಬಂದ್ರ ಸಿಮ್.
ನೀ ಸಿಂಹ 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 ನಮ್ ಕುಚುಕು ಇವ.
ಹೌದ್ರಿಪ್ಪ, ಕುಚುಕ.
ಓ ಚಿರತೆ ಆತಾಕತ್ತೆ ಮಯ್ಯ ಹೋಕರ್ ಮುಚ್ಚೆ ಬೇಟ खिड़की में नहीं आता बेटा चुप.
खिड़की में आने को बिल्ली नहीं है वो चिरते वो.
ಈಗ ಒಂದು ಅರ್ಧ ಮಂದಿ ಇಷ್ಟೆಲ್ಲ ಹೊಂದ್ಸಿದ್ರಿ. ಮತ್ತೀಗ ನಮ್ಮ ಮಾಮ ಚಲೋ ಮಾಡ್ಯಾನ್ರಿ ಹೊಂದ್ಸಕ್ಕೆ. ಅಲ್ಲೇ ಸಣ್ಣ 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 ಸಾಮಾನು ಎಲ್ಲ ಅಲ್ಲೇ ಕಿಟಕಿ ಒಳಗೆ ಇಡಾಕತ್ತ ನೋಡ್ರಿ. ನಮ್ಮ ಮಾಮಿ ಗನಿ ನೋಡಲ್ಲ ಹೆಂಗೆ ಇಡಾಕತ್ತಾನಂತೇಳಿ ನಿಂತು ನೋಡಾಕತ್ತಾರ. ಏ ಮಾಮಿ ಮಾಮಿ ಸರಿ ನೀ ಏನು ಇಡ್ತಿ ಸಾಮಾನು ನೋಡಲ್ಲ ಮಾಮಿ ಹೆಂಗೆ ಹೆಂಗೆ ಇಡಾಕತ್ತಾನ
ನಾಳೆ ಐಸ್ ಕೊಡಿಸ್ಬೇಕಾ ಮಾಮಗೆ?
ನೋಡಲ್ಲ. ಶಾದಿಗೆ ಐಸ್ ಕೊಡಿಸ್ತಾನಂತ ಮಾಮಗ.
ಅಯ್ಯ ಮಾಮ, ನಾಳೆ ನೀನ್ ಏನ್
ಕೊಡ್ಸ ಕೊಡ್ಸ ಮಟ ಇವ ಐಸ್ ಕೊಡ್ಸ ಮಟನ ಬಿಡ್ಬಾರ್ದು ಮಾಮಿ.
ಅದಲ್ಲ ಮಾಮ, ನೀನ್ ನಾಳೆ ಏನ್ ಕೇಳ್ತಿ ಅದೆಲ್ಲ ಕೊಡಿಸ್ ನಾಳೆ.
ನೀ ಕೊಡಿಸ್ಲಿಲ್ಲ ಅಂದ್ರೆ
ಕೊಡಿಸ್ ನಾ ಗ್ಯಾರಂಟಿ.
ಗ್ಯಾರಂಟಿ. ಹ್ಞೂ ಇದ ಮಾತ ಸಾಕ್ಷಿಗೈತಿ ಇಲ್ಲಿ.
ಏ ಎಲ್ಲ ಆಯ್ತು.
ಹ್ಞೂ ಸದಕ್ಕ ನೋಡ್ಲ ಅಲ್ಲಿ ಮಾಮ ಮನ್ಯಾಗ ಹೊಂದಿಸ್ತೀವಲ್ಲ ಬಾಂಡೆ ಸ್ಟ್ಯಾಂಡ್ನಾಗ ಸಾಮಾನ ಹಂಗೆ ಹೊಂದಿಸಾಕತ್ತ ನೋಡಲ್ ಕಿಟಕಿಗೆ, ಹೌದಲ್ಲ?
ಹಾ, ಹಂಗ ಒಂದ್ಸಾಗತ್ತ. ಹಾ,
ಸೇಮ್ ಹಂಗಾಗೈತಿಲ್ಲ ನೋಡು. ಎಲ್ಲೆಲ್ಲೇ ದಾರ ತಗೊಂಡು ಏನೇನೋ ಕಟ್ಟಾಕತ್ತಾನ ಆತ.
ಎಲ್ಲ ಸೆಟ್ಟಿಂಗ್ ಐತಪ್ಪ.
ಇವ್ರು ನೋಡಿ ಇಷ್ಟು ಸಾಮಾನಿಗೆ ಇಷ್ಟು ಮಂದಿ ನಿಂತಾರ, ಆತ ಅಲ್ಲಿ ಒಬ್ಬ ಜೋಡ್ಸಕತ್ತಾನ ಅಷ್ಟೆ.
ಇಲ್ಲ, ಮಾಮು ಏನೋ ಮಾಡಕತ್ತಾರೆ ಅದೇ.
ಅವ್ರು ಸ್ವಲ್ಪ ಐಡಿಯಾ ಹೇಳ್ಕೊಡಕತ್ತಾರ.
ಹೆಂಗ್ ಮಾಡ್ಬೇಕು?
ಅಲ್ಲಿ ನೋಡು, ಅಲ್ಲಿ ಇದ್ರ ಟ್ರಿಜರ್ ಮೇಲೆ ಏನೇನು ಬಿಟ್ಟಾರ.
ಅದೇ
ಏನೈತೆ ಕಾಯಿಪಲ್ಯ ಸ್ಟ್ಯಾಂಡ್ ಐತಿ, ಆಮೇಲೆ ಮಿಕ್ಸಿ ಐತಿ, ಆ, ಏನದ ಬಾಂಡೆ ಇಡೋ ಸ್ಟ್ಯಾಂಡ್ ಐತಿ, ಹೌದಲ್ಲ?
ಮಾಮ ಏನೋ ಹುಡ್ಕಾಗ ಇಲ್ಲ ರೀ.
ಕುಂದ್ರಮಣಿ, ಹಾಟ್ ಬಾಕ್ಸ್,
ಹೌದಾ ಬುಡ್ಡ
ಬಟ್ಲ, ಕೊಟ್ಟಾರ
ಚೆನ್ನಾಗಲ್ಲ.
ಬುಡ್ಡ ಸೂಪರ್ ಅದಾವ.
ಅಲ್ಲೇ ತಂದಿದ್ರು ಎಲ್ಲ.
छोटा बड़ा.
ಹುಬ್ಳ ಹುಬ್ಳ ತಂದದ್ವು.
हाँ, ಆಮ್ಯಾಗಿಲ್ ಓಟ ಏ ಓಟ ವಾಟೆ ವಾಟೆ ಕೊಟ್ರ ಆ ಕೊಟ್ರ ಕೊಟ್ಟರ ಕ್ವಾಲಿಟಿ ಹೊಡ್ಯಾವ ಅವು.
ವಾಟೆ ಎಲ್ಲ ಕೊಟ್ಟಾರ, ಸಣ್ಣ ಸಣ್ಣ ಕೊಟ್ಟಾರ, ದೋಸೆ ತಿನ್ನಕ್ ಕೊಟ್ಟಾರ್ರಿ ಅವು.
ಖತರ್ನಾಕ್ ಅವ ಜಿಪ್ ಅದ ನೋಡು,
ಎಲ್ಲಿ ತಂಬರ್ಲಿ ನೋಡ ಹೆಂಗದಾರ
ಜಪ್ ಅನ್ನಂಗಿಲ್ಲ ಹಂಗದಾವ ಇವು.
ಬಿ ಆದ್ರ.
ಬೇಕಾ ನಿನ್ ಮುಖ ಕಾಣ್ತೈತ್ ನೋಡ್ಬೇಕಾದ್ರಾಗ.
ಹ್ಞೂ ನೋಡ ಸದಿಕ ನೋಡಲ್ಲಿ ಸಾಮಾನು ಜೋಡ್ಸವ ಅದು.
ಪೇಪರ್ ಎಲ್ಲ ಕೆಳಗೆ.
ಚೀ ಚೀಲ ಎಲ್ಲ ತಳಗ ಹೋದ್ವಲ್ಲಿ ಪಲಂಗ್ ತಳಗ. ಎದಕ್ಕೆ ಹೇಳ?
ಅದ್ರ ಕೆಲಸ ಮುಗೀತು, ಹಂಗಾಗಿ
ಅಯ್ಯ ಮುಗ್ದಿಲ್ಲ, ನಾಳೆ ಹಾಕ್ಯಂಡ್ ಹೋಗೋ ಮುಂದೆ ಬೇಕಲ್ಲ ಚೀಲ, ಅದಕ್ಕೆ ತೆಗೆದಿಡಾಕತ್ತಾರ ಅವನು.
ಹಂಗಾಗಿ ತೆಗೆದಿಕ್ಕಾಗತ್ತಾರ. ಯಾರ ತೆಗ್ದಿಕಂದಿರ್ತಾರಂದು.
ಹ್ಞೂ ಮಸ್ತ್ ಐತಲ್ಲ ಐಡಿಯಾ.
ಏನಾತ್ರಿ ಅಲ್ಲಿ ಒಂದು ಸಗತಿದ್ರ ನೀವು ಕೊಟ್ಟಾರ
ಅಡ್ಡ ಬರ್ತೀನಿ ನೋಡಿ ಮನ್ಸಾತ್ರ.
ಲೋಬನಾಗ ಮಸ್ತ್ ಐತ್ಲ ಅದು ಅಲ್ಲ ರೀ. ಏ ನಾವು ಒಂದು ಚಪ್ಪ ಎರಡ ಒಂದ್ ಜೋಡಿ ಚಪ್ಪಲ್ ಕಾಣೆ ಹಾಕವ.
ನೋಡಿ ಅದಂದ್ರೆ ಅವನು ಅಲ್ಲ, ಸುಮ್ಮನೆ ಒಂದ್ ಚಪ್ಪಲ್ ಐತಿ, ಒಂದ್ ಚಪ್ಪಲ್ ಇಲ್ಲ.
ಆ ಹ್ಞೂ, ಇನ್ನೊಂದ್ ಚಪ್ಪಲ್ ಇಲ್ಲ, ಇದೇನಂತೆ
ಏ ನೀವ ಎಲ್ಲ ರೇಟ್ ಬಂದಿರ್ತೀರಿ ನೋಡ.
ಏನಾಯ್ತ? ಆ ಗನ ಈಗಲ್ಲ ಅದು ತೆಗೆದಿಡೋದು, ನಾ ತೆಗೆದಿಡ್ಬೇಕ.
ನಾನಪ್ಪ ನನ್ ಚಪ್ಪಲ್ ಕೊಟ್ರೆ ಐದು ರೂಪಾಯಿ ಕೊಡ್ತೇನೆ, ಯಾಕಂದ್ರೆ ಚಪ್ಪಲ್ ಇರ್ತದೆ ಮೂವತ್ತು ರೂಪಾಯಿ ಚಪ್ಪಲ್ ಅವು.
ಅವರು ಸಾಮಾನ್ಯ ಚಪ್ಪಲಿ ಎರಡು ರೊಕ್ಕ ಚಪ್ಪಲ್ ಪ್ಲಾನ್ ಮಾಡ್ಯಾರ.
ಹೆಂಗೈತ್ರಿ ಕ್ವಶನ್?
ಅಲ್ಲ, ಇಷ್ಟದಾಗ ಸಾಮಾನ್ ಜೋಡ್ಸೋ ಮಟ ಐತಿ, ಈಗ ಸಾಮಾನ್ ಜೋಡಿಸಿದ ಮೇಲೆ ಚಪ್ಪಲ್ ಇಲ್ಲ,
ಯಾರಿಗೆ ಗೊತ್ತು?
ಎಲ್ಲಿ ಹೋತು?
ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರಂತ ನಾಳೆ ಮುಂಜಾನೆ.
ಅಷ್ಟ ಮಾಡಂತಡೆ.
ಮೊಬೈಲ್ ಒಪ್ಕೊಂಡು
ಹ್ಮ್ ಒಳಗಡೆ ಅಂತ ಈಗ ಎಲ್ಲ ಬಾಂಡೆ ಸಾಮಾನು ಹೊಂದಿಸಿದ್ದೀರಿ. ಅರ್ಬಿನೂ ಹೊಂದಿಸ್ಬೇಕ್ರಿ, ಆದ್ರೆ ಅರ್ಬಿ ತೊಗೊಂಬಂದಿಲ್ಲ. ನಾಳೆ ಬೆಳಿಗ್ಗೆ ತೊಗೊಂಬಂದು ಎಲ್ಲ ಅರ್ಬಿ ಮತ್ತು ಏನ್ರಿ ಸೀರೆ, ಬ್ಲೌಸು, ಆಕೆ ಡ್ರೆಸ್ ಎಲ್ಲವನ್ನೂ ಪ್ಯಾಕ್ ಮಾಡಿ ಇಟ್ಟಿದ್ದೈತ್ರಿ. ಅದು ಈಗ ತೊಗೊಂಬಂದಿಲ್ರಿ, ನಾಳೆ ಬೆಳಿಗ್ಗೆ ತೊಗೊಂಬಂದು ಎಲ್ಲವನ್ನೂ ಹೊಂದಿಸ್ತೀವಿ ರೀ. ಇಲ್ಲಿ ನೋಡ್ರಿ, ಈಗ ಇಲ್ಲೆಲ್ಲ ಆಲ್ರೆಡಿ ಈಗ ಅರ್ಧ ಅಡಿಗೆ ಆಗೇ ಬಿಟ್ಟತ್ರಿ. ಏನೇನು ಆಗೈತಪ್ಪ ಅಂತ ಹೇಳಿದ್ರೆ ಜಾಮೂನ್ ಆಗ್ಯಾವಂತ್ರಿ, ಆಮೇಲೆ ಬೂಂದಿನೂ ಆಗೈತಂತ್ರಿ. ಐದು ಗಂಟೆಗೆ ನಾ ಬಂದು ಅವರೆಲ್ಲ ಮಾಡಿಬಿಟ್ಟಾರ. ಈಗ ನಾಳೆ ಬೆಳಿಗ್ಗೆ ಏನಪ್ಪ ಅಂದ್ರೆ ಅನ್ನ ಸಾರು ಮತ್ತೇನೇನು ಪಲ್ಯ ಚಪಾತಿ ಅವೆಲ್ಲ ಮಾಡೋದೈತಂತ್ರಿ.
ಆಮೇಲೆ ಈಗ ಟೈಮ್ ಎಷ್ಟಾಗೈತ್ರಿಪ್ಪ ಅಂದ್ರೆ ರಾತ್ರಿ ಒಂದು ಗಂಟೆ, ರಾತ್ರಿ ಒಂದು ಗಂಟೆ ಆಗೈತಿ.
ಹಾಂ ನೋಡ್ರಿ.
ಒಂದು ಗಂಟೆ ನಾಲ್ಕು ನಿಮಿಷ.
ಹ್ಞೂ
ತಡಿ ಈಗ ಬರ್ತದೆ ತಡಿ. ಒಂದು ಗಂಟೆ ನಾಲ್ಕು ನಿಮಿಷ ಆಗತ್ತೆ ಟೈಮ್ ಈಗ.
ಹ್ಞೂ ಹೌದ್ರಿ. ಸದಿಕ ಮಸ್ತ್ ಜಾಮೂನ್ ರೆಡಿ ಅಂತ ನೋಡು.
ಹಾಂ, ಮಸ್ತಾಗಿ ಬರೀ ನಾಳೆ ತಿನ್ನೋದ ತಿನ್ನ, ಇನ್ನೂ ನೋಡಿಲ್ಲ.
ನೋಡ್ದೇನು ಟೇಸ್ಟ್? ಮತ್ತು ನೀನು ಅನ್ನಕತ್ತಲ್ಲ ಮಸ್ತ್ ಆಗ್ಯಾವ ಅಂತೇಳಿ.
ಏ ನೀವು ಹೇಳಿದಕ್ಕ ಹ್ಞೂ ಅಂದಿದ್ ನಾನು.
ನೋಡಂಬಾರ್ಲ, ಇಲ್ಲ ಹುಡ್ಕೊಂಬಾ ಇಲ್ಲಿ ಎಲ್ಲಿ ಇಟ್ಟಾರ ಜಾಮೂನ್.
ಏ ಅದು ಬುಂದೆ ಅಲ್ಲೇ ಐತಲ್ಲ,
ಇವು ಜಾಮೂನ್
ನೀವೇನು ಎಲ್ಲಿ ಇಲ್ಲೇ
ಎಲ್ಲಿ ಎಲ್ಲಿ ಅಡಿಕೆ ಇಲ್ಲೇ.
ನೋಡ, ಮದ್ವೆ ಅಂದ ಮ್ಯಾಗ ಹೆಂಗಿರ್ತದಪ್ಪ ಅಂತ ಹೇಳಿದ್ರೆ ಎಲೆ ಅಡಿಕೆ ಎಲ್ಲಿ ಬೇಕು ಸಿಗ್ತದೆ ನಿನಗೆ.
ಒಂದೊಂದು ಸಲ ಹಾಕ್ಯಬೇಕಂದ್ರೆ ಒಂದು ಅಡಿಕೆ ಸಿಗ್ತಿರಲ್ಲ, ಎಲೆ ಸಿಗಂಗಿಲ್ಲ.
ಒಂದು ಸಿಗಂಗಿಲ್ಲ. ನಾವ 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 ನಾವು ನಮ್ಮ ಊರಿಗೆ ಹೋದಿಪ್ಪ ಅಂತ ಹೇಳಿದ್ರೆ ಗುರುವಾರಕ್ಕೊಮ್ಮೆ ನಿನಗೆ ಬೇಕು ಒಂದು ಐವತ್ತು ಎಲಿ,
ಹೌದ್ರಿಪ್ಪ.
ಹಾಂ,
ಐವತ್ತು ಎಲಿ ಎರಡು ಕೆ ಜಿ ಅಡ್ಕಿ.
ಐವತ್ತು ಎಲೆ ನೋಡಿ ಸಾದಕ, ಐವತ್ತು ಎಲೆ ಎರಡು ಕೆ ಜಿ ಅಡಿಕೆ ಅಂತ ನೋಡ್ರಿ.
ನೋಡ
ಐವತ್ತೆಲ್ಲಿ.
ಗುರುವಾರ ಸಂದ ನಾನು ತಗೊಳ್ಳೋದು ಹತ್ತು ರೂಪಾಯಲ್ಲಿ ಹತ್ತು ರೂಪಾಯಿ ಅಡಿಕೆ ತೊಗೊಂಡು ವಾರಾಂತರ ಮಾಡ್ತೇನೆ.
ಇಲ್ಲಿ ನೋಡಿದ್ರೆ ಯಾರು ದಿಕ್ಕಿಲ್ಲ ಇದಕ್ಕೆ.
ಏ ಆ
ಇವನು ಈಗ ಇವು ಇಷ್ಟ ಎಲೆ ಅಂಗಡಿ ತೊಗೊಳಕ್ ಹೋಗ್ರಿ ನೀವು, ಇಪ್ಪತ್ತು ರೂಪಾಯಿ ಎಲೆ ಅದಾವ ನೋಡ್ರಿ ಈಗ ಅವು.
ಏ ಹತ್ತು ರೂಪಾಯಿ ಕೊಟ್ಬಿಡು.
ಒಂದು ಕೆಲಸ ಮಾಡಿ, ನೀನು ತೊಗೊಂಬಿಡು, ನನಗೆ ಹತ್ತು ರೂಪಾಯಿ ಕೊಡಪ್ಪ ಸಾಕು.
ಏ ಐದು ರೂಪಾಯಿ ಕೊಡು ಸಾಕು, ಡಿಸ್ಕೌಂಟ್ ಹದಿನೈದು ರೂಪಾಯಿ.
ಬ್ಯಾ ಬ್ಯಾಡಗ ರೀ ಅಕ್ಕ.
ಹಾಂ,
ನನಗೆ ಅನ್ಸಿ ಮಟ್ಟಿಗೆ ಬೂಂದಿ ಇದ್ರಾಗ ಇರ್ಬೇಕು,
ಅದು
ಏ ಬುಂದೆ ಅದ್ರಾಗ ಐತಿ,
ಇಲ್ಲ ಅದ್ರಾಗ ಅದ್ರಾಗ ಇರ್ಬೇಕ್ರಿ.
ಬುಂದೆ ಇದ್ರಾಗ ಐತಿ.
ಎದ್ರಾಗೂ ಬುಂದಿ ಇಲ್ಲ, ಎದ್ರಾಗೂ ಏನಿಲ್ಲ. ಇದು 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 ಚೆಕ್ ಮಾಡಿ, ಚೆಕ್ ಮಾಡೋಣ.
ಪಾನ್ಕ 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 ಏನದ
ವಾವ್, ಫುಲ್ ಬುಂದೆ ನೋಡಿ ಇಲ್ಲಿ, ಬುಂದೆ ಫುಲ್ ಐತಿ ಇಲ್ಲಿ.
ಇದ್ರ ಇದ್ರಾಗ ಐತ್ರಿ.
ಇದ್ರಾಗ ಐತಿ.
ಇದ್ರಾಗೈತಂತ ಅದ್ರ ಮ್ಯಾಗ ಅವ್ರ ವಜ್ಜಿ ಇಟ್ರೆ ತೆಗಿಬೇಡ ಇದನ್ನೀಗ.
ತೆಗಿಬಾರ್ದೇನ್ರಿ?
ಅದನ್ನ ತೆಗೆದ ಡಿಸ್ಟರ್ಬ್ ಮಾಡೋದು ಬೇಡ.
ಆ
ಹಾಂ, ಯಾವ್ದ್ರಿ ಇದು ರೀ? ಖಾಲಿ ಐತಿ, ಸಿಲಿಂಡರ್ ಖಾಲಿ ಐತೇನ್ರಿ? ಹಾಂ, ಅದೊಂದು ಬಾಂಗಂದ್ರಿ ನೋಡೋಣ. ಟಾನ್ ಟಾಣಾನ್. ಬುಂದೆ ಬುಂದೆ ಉಂಡಿ ಇನ್ನೂ ಕಟ್ಟಬೇಕಿದೆ.
ಕಟ್ಟಲ್ರಿ, ಹಂಗ ಕುಲ್ಲಾನ ಇದು.
ಹಾಂ, ಕುಲ್ಲ ಏನದ?
ಹ್ಮ್
ಹಾಂ, ಕುಲ್ಲ ಅಂದ್ರೆ ತಿನ್ನಾಕ ವಜ್ಜೆ ಅನ್ಸಂಗಿಲ್ಲ.
ಮಸ್ತ್ ರುಚಿ ಬರ್ತೈತಿ.
ಅಂದ್ರೆ ಉಂಡಿ ಅಂದ್ರೆ ಉಂಡಿ
ತಿನ್ಗಿನಿ ಮತ್ ನೀ ಬ್ಯಾಡ ಕುತ್ಕಂದ.
ಬೆಳಗ್ಗೆ
ಒಡೆಯೋ ಸತಿ ಬೀಳಂಗಿಲ್ಲ ಇಲ್ಲಿ.
ಹ್ಮ್
ಅದೇ ತಗೋನೆ, ನನ್ನ ಚಪ್ಪಲ್ ಸಿಕ್ಕು.
ನವಾಜ್ ನವಾಜ್ ಏನ್ರಿ ಹುಡುಕ್ ಕೊಟ್ನಂತ ತಗೋ.
ಅವನಿಗೆ ನಾಳೆ ಒಂದು ಐಸ್ ಕೊಡಿಸ್ರಿ.
ನವಾಜ thanks
ಫೋನ್ ಐಸೆ
phone ice
ಅಪ್ಪ, thanks. ನವಾ ನವಾಜ ಹೋದರಿ ಅವ ನವಾಜ ನಮಟ ಅಂದ್ರ.
ಹೊಡೆಯೋದು ನಾವು.
ಐಸ್ ಅನ್ನತ್ರ.
ಅಲ್ಲಿ ಎಣ್ಣೆ ಡಬ್ಬಿ ಐತಿ ನೋಡು, ಅದ್ರಾಗ ಗುಲಾಬ್ ಜಾಮೂನ್ ಇರ್ಬೇಕು ಪಕ್ಕ ಹೇಳ್ತ ನಾನು ರೀ.
ಏಯ್ ಯಾ
ಹ್ಞೂ ಹಾಂ,
ಅಲ್ಲಿ ಎಣ್ಣೆ ಡಬ್ಬಿ ಇಟ್ಟಾರ ನೋಡ, ಅದ ಗುಲಾಬ್ ಜಾಮೂನ್ ಡಬ್ಬಿ ರೀ.
ಯಾಕೆ ಮಾಡಿಬಿಡು ಬರ್ರಿ.
ಏನು ಅಡುಗೆ ಮಾಡೋನ್ ತ್ರಾಸಿಲ್ಲ, ಈಗೇನು ಗ್ಯಾಸ್ ಹಚ್ಚಿ ಬರ್ರ ಅನಿಸ್ಬಿಡ್ತಾರ.
ಪಾಪ ಇದ್ರೊಳಗೆ ಏನು ಮಜ್ಜಿ ಐತೋ ಗೊತ್ತಿಲ್ಲ, ಎಣ್ಣೆ ಐತೋ ಏನೋ ಗೊತ್ತಿಲ್ಲ.
ಅಯ್ಯ
ವಾವ್, ಜಾಮೂನೆ ಫುಲ್ ಇದು ತುಂಬ ಜಾಮೂನ್ ಅದ ನೋಡಿ.
ವಾವ್ ವಾವ್ ಡ್ಯೂಟಿ.
ಇಲ್ಲ ಶಾದಿಕ ಜಾಮೂನ್ ರೆಡಿ ಆಗ್ಯಾವ ಅಂದ್ರ. ಆ, ಇಲ್ಲ ಇದ್ರಾಗಿಲ್ಲ ಶಾದಿಕ, ನೋಡಿಲ್ಲ ಇದ್ರಾಗದಲ್ಲ, ಇದ್ರಾಗದಲ್ಲ, ಗ್ಯಾರಂಟಿ ಹೇಳ್ತೀನಿ ಇದ್ರಾಗದಾವ ಜಾಮೂನ್, ಗ್ಯಾರಂಟಿ ಹೇಳ್ತ ನೋಡ್ ನಾನು.
ಏ ಇಲ್ಲ ಇಲ್ಲ ಜಾಮೂನ್
ಇದೆ ರೈಸ್,
ಅಲ್ಲ ಅಲ್ಲ ರೈಸ್.
ಅದ್ರ ತಳಗ ಗುಲಾಬ್ ಜಾಮೂನ್ ಇರೋದು.
ಏ
ಅದು ಬೇಡ, ಈ ವಜ್ಜೆ ಇದ್ರ ಮ್ಯಾಗ ಬೇಡ.
ಇಲ್ಲ ಇಲ್ಲ ಅಂತ ವಜಿ ಇಲ್ಲ ನೋಡ್, ನಮ್ಮ ಶಾದಿಕ್ ಎತ್ತಿ ಇಳಿಸ್ತಾನ್ರಿ ಈಗ.
ವಾವ್,
ಖಾಲಿ ಡಬ್ರಿ
ಇಲ್ಲ ಜಾಮೂನ್ ರೆಡಿ ಆಗ್ಯಾವ ಅಂದ್ರ
ಜಾಮೂನ್ ಜಾಮೂನ್ ಅಂತ ಹೇಳಿ ನಮಗೆ ಇವ್ರ ರಾತ್ರಿ ಒಂದು ಗಂಟೆಗೆ ಜಾಮೂನ್ ತೋರ್ಸಾಕತ್ತಾರ ಇವ್ರು.
ಎಲ್ಲ ಹೊಟ್ಟೆ ತಂದು ಜಾಮೂನ್ ತಿನ್ಬೇಕಂದ್ರ ಜಾಮೂನ ಇಲ್ಲ.
ಜಾಮೂನ್ ಎಲ್ಲ ಹೋಗ್ಲಿ ಬಾ ಕುಚುಕು.
ಇಲ್ಲ ತಗ ಅನ್ನ ಐತ್, ಅನ್ನ ಉಂಡು ಬಿಡ.
ಏ ಅನ್ನ ತಿನ್ನಂಗಿಲ್ಲ.
ಏ ಕುಚುಕ ರೀ, ನಾಳೆ ನಿಮ್ ನಿಮಗೆ ಬಂದದ ಗುಲಾಬ್ ಜಾಮೂನ್ ಒಂದು ಶಾದಿಕ ಕೊಟ್ಬಿಡ್ರಿ.
ಹ್ಞೂ ಹಾಂ,
ಹೌದಲ್ಲ ಶಾದಿಕ?
ಗುಲಾಬ್ ಜಾಮೂನ್ ಪಾರ್ಟಿ ಬಾ ನೀವು ನಾಳೆ.
ಶಾಮ್ಯಾನ್ ಶಾಮ್ಯಾನ್ ಅಂತ್ರ ಸೂಪರ್ ಆಗೈತೆ ನೋಡ್ರಿ. ಅಂದ
ಶಾಮ್ಯಾನ್ ಸೂಪರ್ ಐತಿ ಇಲ್ಲಿ, ಗ್ರೌಂಡು ಸೂಪರ್ ಐತಿ.
ಮಸ್ತ್ ಮಾಡ್ಯಾರ ಬಿಡ್ರಿ. ಮ್ಯಾಲ ತಳಗ ಸುತ್ತಲೂ ಆಜು ಬಾಜು
ಮ್ಯಾಗ ತಳಗ ಸುತ್ತಲ ಆಜು ಬಾಜು ಆ ಕಡೆ ಈ ಕಡೆ ಅಕ್ಕ ಪಕ್ಕ ಮ್ಯಾಗ ತಳಗ ಪಕ್ಕ ಪುಕ್ಕ
ಅಕ್ಕಡ ಬಕ್ಕಡ ಬಾಂಬೆ.
ಅಕ್ಕಡ ಪಕ್ಕಡ ಬಾಂಬೆ ಬೂ.
ನೋಡ್ರಿ. ಆಗಲ್ಲ ಅರ್ಧ ತೋರಿಸಿದೆ ರೀ, ಅದು ಆಗಲ್ಲ ಅಲ್ಲಿ ಇಟ್ಟಿದ್ರಲ್ಲ ಡೆಕ್ರ, ಅಲ್ಲಿ ಹೂವಿಂದ ಅಲ್ಲಿ ಐತಿ ನೋಡ್ರಿ, ಆಜು ಬಾಜು ನಿಂದಿರ್ಸೇನಲ್ಲ ಅವ ಅವ ಆಗಲ್ಲ ಅಲ್ಲಿ ಇಟ್ಟಿದ್ದ.
ಹ್ಮ್ ಹ್ಮ್ ಹೌದು.
ಈಗ ಮತ್ತೆ ಇನ್ನೂ ಏನೋ ಮಾಡಕತ್ತಾರ ನೋಡ್ರಿ ಅಲ್ಲಿ.
ನೋಡ್ರಪ್ಪ, ಈಗ ನಾವೆಲ್ಲರೂ ಕೂಡ ಮನೆಗೆ ಹೊಂಟೀವ್ರಿ. ಈಗ ಎಲ್ಲ ಬಂಡೆ ಸಾಮಾನು ಎಲ್ಲ ಜೋಡಿಸಿದ್ದಾತ್ರಿ. ಎಲ್ಲಾರು ಕೂಡ ಜೋಡಿಸಿ ಈಗ ಹೊಂಟೀವಿ ನೋಡ್ರಿ ಮನೆಗೆ. ಯಾಕಂದ್ರೆ ಬೆಳಗ್ಗೆ ಜಲ್ದಿನೇ ಎದ್ದು ಆಕೆ ಮದುಮಗಳಿಗೆ ಅದು ಎಲ್ಲ ಎರಿಬೇಕ್ರಿ. ಮತ್ತು ಬೆಳಗ್ಗೆ ಜಲ್ದಿ ಬಂದ್ರ ಆತಂತೇಳಿ ಹೊಂಟೀವ್ರಿ ಈಗ.
ಒಂದೇ.
ಚಡೋ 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 ಬಾಬು ನೋಡ್ರಿ, ನವಾಜ್ ಗಾಡಿ ಹೊಡ್ಯಂಗ ಅದ ನವಾಜ.
ಕಡ್ಡಾಯ ಲೆಫ್ಟ್. ಹ್ಮ್.
ऐसा सिखाना.
ಶಾಣ ಆತ್ ನೋಡೋದು.
ಹ್ಮ್.
ಅದೇ ಅಗ್ಗೆ ದೇಕ ಅಗ್ಗೆ ಅಗ್ಗೆ ದೇಕ್ಲದ್ ಮಾರ.
ಅಗ್ಗಿದೆ ಬಾಬಿ.